ಸೋನು ನಿಗಮ್ ಅವರು ಭಾರತ ಕಂಡ ಶ್ರೇಷ್ಠ ಗಾಯಕರಲ್ಲಿ ಒಬ್ಬರು. ಅವರು ಹಲವು ಸೂಪರ್ ಹಿಟ್ ಗೀತೆಗಳನ್ನು ನೀಡಿದ್ದಾರೆ. ಅವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಕಲ್ ಹೋ ನಾ ಹೋ ಚಿತ್ರದ ಹಾಡಿಗೆ ಸೋನು ನಿಗಮ್ ರಾಷ್ಟ್ರ ಪ್ರಶಸ್ತಿ ಸ್ವೀಕರಿಸಿದ್ರು. ಸೋನು ನಿಗಮ್ ಅವರು ಅಂದಿನ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ಅವರಿಂದ ಅವಾರ್ಡ್ ಸ್ವೀಕರಿಸಿದ್ರು. ವೇದಿಕೆ ಮೇಲೆ ಒಂದು ಫನ್ ಘಟನೆ ನಡೆದಿತ್ತು. ಅದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೋಣ. ಆಪ್ ಕಿ ಅದಾಲತ್ ಕಾರ್ಯಕ್ರಮಕ್ಕೆ ಸೋನು ನಿಗಮ್ ಆಗಮಿಸಿದ್ರು. ಆಂಕರ್ ರಜತ್ ಶರ್ಮಾ ಅವರು ಸೋನು ನಿಗಮ್ ಅವರ ಜೊತೆ ಸಾಕಷ್ಟು ವಿಚಾರ ಮಾತನಾಡಿದ್ರು. ಈ ವೇಳೆ ಅಬ್ದುಲ್ ಕಲಾಂ ಅವರಿಂದ ಅವಾರ್ಡ್ ಸ್ವೀಕರಿಸಿದ ವಿಚಾರವನ್ನು ಪ್ರಶ್ನೆ ಮಾಡಿದ್ರು. ನನಗೆ ಕಲ್ ಹೋ ನಾ ಹೋಗೆ ಅವಾರ್ಡ್ ಸಿಗುತ್ತದೆ ಎಂದು ಭಾವಿಸಿರಲಿಲ್ಲ. ನಾನು ವೇದಿಕೆ ಏರಿದಾಗ ಅಬ್ದುಲ್ ಕಲಾಂ ಅವರ ಹೇರ್ ಸ್ಟೈಲ್ ನನ್ನ ಹೇರ್ ಸ್ಟೈಲ್ ರೀತಿಯೇ ಇತ್ತು ಎಂದಿದ್ದಾರೆ ಸೋನು ನಿಗಮ್. ಹೀಗಾಗಿ ಸೇಮ್ ಸೇಮ್ ಹೇರ್ ಸ್ಟೈಲ್ ಎಂದು ವೇದಿಕೆ ಮೇಲೆ ಸೋನು ಹೇಳಿದ್ರು. ಇದಕ್ಕೆ ಫನ್ ಆಗಿ ಉತ್ತರಿಸಿದ್ದ ಕಲಾಂ ಕಾಪಿ ರೈಟ್ ಕಾಪಿ ರೈಟ್ ಎಂದಿದ್ರು. ಅಬ್ದುಲ್ ಕಲಾಂ ಅವರು ಯಾವಾಗಲೂ ಫನ್ನಾಗಿ ಇರಲು ಇಷ್ಟಪಡ್ತಿದ್ರು. ಸಣ್ಣವರು ದೊಡ್ಡವರು ಹೀಗೆ ಎಲ್ಲರ ಬಳಿಯೂ ಅವರು ಸಮಾನವಾಗಿ ಬೆರೀತಾ ಇದ್ರು. ಅವರನ್ನ ಈಗಲೂ ಅನೇಕರು ನೆನಪಿಸಿಕೊಳ್ತಾರೆ. ಅವರ ಹೇರ್ ಸ್ಟೈಲ್ ಎಲ್ಲರ ಗಮನ ಸೆಳೆದಿತ್ತು. ಅಜಾನ್ ಹಾಕುವ ಬಗ್ಗೆ ಸೋನು ನಿಗಮ್ ವಿರೋಧ ಹೊರಹಾಕಿದ್ರು. ಈ ಬಗ್ಗೆ ಕೇಳಿದ ಪ್ರಶ್ನೆಗೆ ಮಾತನಾಡಿದ್ದ ಅವರು, ನಾನು ಮೊಹಮ್ಮದ್ ರಫಿ ಸಾಹಬ್ ಅವರನ್ನ ನನ್ನ ಸಂಗೀತ ತಂದೆ ಎಂದು ಪರಿಗಣಿಸಿದ್ದೇನೆ. ಮುಸ್ಲಿಂ ಗುರುಗಳಿಂದ ಸಂಗೀತ ಕಲಿತಿದ್ದೇನೆ. ನಾನು ಜಾತ್ಯತೀತ ಎಂದು ಸಾಬೀತುಪಡಿಸುವ ಅಗತ್ಯವಿಲ್ಲ ಎಂದಿದ್ದರು ಅವರು. ನನ್ನ ಬಾಲ್ಯದಲ್ಲಿ ದೇವಸ್ಥಾನದ ಹೊರಗೆ ಧ್ವನಿವರ್ಧಕದಲ್ಲಿ ಆರತಿ ಮತ್ತು ಭಜನೆಯನ್ನ ಮಾಡ್ತಾ ಇದ್ರು. ಆ ಸಮಯದಲ್ಲಿ ನಾನು ಚಿಕ್ಕವನಿದ್ದಾಗ ನನಗೆ ಯಾವುದೇ ಬುದ್ಧಿವಂತಿಕೆ ಇರಲಿಲ್ಲ ಎಂದು ಆಜಾನ್ ಸಮಸ್ಯೆ ಇದೆ ಎಂದೆಲ್ಲ ಈ ರೀತಿಯ ಧ್ವನಿವರ್ಧಕಗಳಿಂದ ಜನರಿಗೆ ತೊಂದರೆಯಾಗುತ್ತದೆ ಎಂಬ ಆಲೋಚನೆ ಬಾಲ್ಯದಿಂದಲೂ ಇತ್ತು ಎಂದಿದ್ದರು ಅವರು. ಕೆಲವು ಧಾರ್ಮಿಕ ಕಾರ್ಯಕ್ರಮಗಳಿಗಾಗಿ ಜನರು ರಸ್ತೆಯಲ್ಲಿ ಜಮಾಯಿಸಿದಾಗ ಆಂಬ್ಯುಲೆನ್ಸ್ ಸಿಕ್ಕಿ ಹಾಕಿಕೊಳ್ಳುವುದನ್ನು ನೋಡಲು ತುಂಬಾ ದುಃಖವಾಗುತ್ತದೆ. ಯಾವುದೇ ಧರ್ಮದವರು ಧ್ವನಿವರ್ಧಕಗಳನ್ನು ತಪ್ಪಾಗಿ ಬಳಸಬಾರದು ಎಂದು 2013ರಲ್ಲಿ ಕಾನೂನು ಮಾಡಲಾಗಿದೆ. ಬಿಜೆಪಿಯನ್ನ ಮೆಚ್ಚಿಸಲು ನಾನು ಈ ಹೇಳಿಕೆ ನೀಡಿದ್ದೇನೆ ಎಂದು ಯಾರಾದರೂ ಭಾವಿಸಿದರೆ ನಾನೇನು ಮಾಡಲು ಸಾಧ್ಯವಿಲ್ಲ. ನನ್ನ ಹೇಳಿಕೆಯನ್ನ ಜನರು ಸಾಮಾಜಿಕ ದೃಷ್ಟಿಕೋನದಿಂದ ನೋಡಬೇಕೇ ಹೊರತು ಧಾರ್ಮಿಕ ದೃಷ್ಟಿಕೋನದಿಂದಲ್ಲ ಎಂದಿದ್ದರು ಸೋನು. ಸೋನು ನಿಗಮ್ ಅವರು ಭಾರತ ಕಂಡ ಶ್ರೇಷ್ಠ ಗಾಯಕರಲ್ಲಿ ಒಬ್ಬರು. ಅವರು ಹಲವು ಸೂಪರ್ ಹಿಟ್ ಗೀತೆಗಳನ್ನು ನೀಡಿದ್ದಾರೆ. ಅವರಿಗೆ ರಾಷ್ಟ್ರ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಕಲ್ ಹೋ ನಾ ಹೋ ಚಿತ್ರದ ಹಾಡಿಗೆ ಸೋನು ನಿಗಮ್ ರಾಷ್ಟ್ರ ಪ್ರಶಸ್ತಿ ಸ್ವೀಕರಿಸಿದ್ರು. ಸೋನು ನಿಗಮ್ ಅವರು ಅಂದಿನ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ಅವರಿಂದ ಅವಾರ್ಡ್ ಸ್ವೀಕರಿಸಿದ್ರು. ವೇದಿಕೆ ಮೇಲೆ ಒಂದು ಫನ್ ಘಟನೆ ನಡೆದಿತ್ತು. ಅದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೋಣ. ಆಪ್ ಕಿ ಅದಾಲತ್ ಕಾರ್ಯಕ್ರಮಕ್ಕೆ ಸೋನು ನಿಗಮ್ ಆಗಮಿಸಿದ್ರು. ಆಂಕರ್ ರಜತ್ ಶರ್ಮಾ ಅವರು ಸೋನು ನಿಗಮ್ ಅವರ ಜೊತೆ ಸಾಕಷ್ಟು ವಿಚಾರ ಮಾತನಾಡಿದ್ರು. ಈ ವೇಳೆ ಅಬ್ದುಲ್ ಕಲಾಂ ಅವರಿಂದ ಅವಾರ್ಡ್ ಸ್ವೀಕರಿಸಿದ ವಿಚಾರವನ್ನು ಪ್ರಶ್ನೆ ಮಾಡಿದ್ರು.
ನನಗೆ ಕಲ್ ಹೋ ನಾ ಹೋಗೆ ಅವಾರ್ಡ್ ಸಿಗುತ್ತದೆ ಎಂದು ಭಾವಿಸಿರಲಿಲ್ಲ. ನಾನು ವೇದಿಕೆ ಏರಿದಾಗ ಅಬ್ದುಲ್ ಕಲಾಂ ಅವರ ಹೇರ್ ಸ್ಟೈಲ್ ನನ್ನ ಹೇರ್ ಸ್ಟೈಲ್ ರೀತಿಯೇ ಇತ್ತು ಎಂದಿದ್ದಾರೆ ಸೋನು ನಿಗಮ್. ಹೀಗಾಗಿ ಸೇಮ್ ಸೇಮ್ ಹೇರ್ ಸ್ಟೈಲ್ ಎಂದು ವೇದಿಕೆ ಮೇಲೆ ಸೋನು ಹೇಳಿದ್ರು. ಇದಕ್ಕೆ ಫನ್ ಆಗಿ ಉತ್ತರಿಸಿದ್ದ ಕಲಾಂ ಕಾಪಿ ರೈಟ್ ಕಾಪಿ ರೈಟ್ ಎಂದಿದ್ರು. ಅಬ್ದುಲ್ ಕಲಾಂ ಅವರು ಯಾವಾಗಲೂ ಫನ್ನಾಗಿ ಇರಲು ಇಷ್ಟಪಡ್ತಿದ್ರು. ಸಣ್ಣವರು ದೊಡ್ಡವರು ಹೀಗೆ ಎಲ್ಲರ ಬಳಿಯೂ ಅವರು ಸಮಾನವಾಗಿ ಬೆರೀತಾ ಇದ್ರು. ಅವರನ್ನ ಈಗಲೂ ಅನೇಕರು ನೆನಪಿಸಿಕೊಳ್ತಾರೆ. ಅವರ ಹೇರ್ ಸ್ಟೈಲ್ ಎಲ್ಲರ ಗಮನ ಸೆಳೆದಿತ್ತು. ಅಜಾನ್ ಹಾಕುವ ಬಗ್ಗೆ ಸೋನು ನಿಗಮ್ ವಿರೋಧ ಹೊರಹಾಕಿದ್ರು. ಈ ಬಗ್ಗೆ ಕೇಳಿದ ಪ್ರಶ್ನೆಗೆ ಮಾತನಾಡಿದ್ದ ಅವರು, ನಾನು ಮೊಹಮ್ಮದ್ ರಫಿ ಸಾಹಬ್ ಅವರನ್ನ ನನ್ನ ಸಂಗೀತ ತಂದೆ ಎಂದು ಪರಿಗಣಿಸಿದ್ದೇನೆ. ಮುಸ್ಲಿಂ ಗುರುಗಳಿಂದ ಸಂಗೀತ ಕಲಿತಿದ್ದೇನೆ. ನಾನು ಜಾತ್ಯತೀತ ಎಂದು ಸಾಬೀತುಪಡಿಸುವ ಅಗತ್ಯವಿಲ್ಲ ಎಂದಿದ್ದರು ಅವರು. ನನ್ನ ಬಾಲ್ಯದಲ್ಲಿ ದೇವಸ್ಥಾನದ ಹೊರಗೆ ಧ್ವನಿವರ್ಧಕದಲ್ಲಿ ಆರತಿ ಮತ್ತು ಭಜನೆಯನ್ನ ಮಾಡ್ತಾ ಇದ್ರು. ಆ ಸಮಯದಲ್ಲಿ ನಾನು ಚಿಕ್ಕವನಿದ್ದಾಗ ನನಗೆ ಯಾವುದೇ ಬುದ್ಧಿವಂತಿಕೆ ಇರಲಿಲ್ಲ ಎಂದು ಆಜಾನ್ ಸಮಸ್ಯೆ ಇದೆ ಎಂದೆಲ್ಲ ಈ ರೀತಿಯ ಧ್ವನಿವರ್ಧಕಗಳಿಂದ ಜನರಿಗೆ ತೊಂದರೆಯಾಗುತ್ತದೆ ಎಂಬ ಆಲೋಚನೆ ಬಾಲ್ಯದಿಂದಲೂ ಇತ್ತು ಎಂದಿದ್ದರು ಅವರು. ಕೆಲವು ಧಾರ್ಮಿಕ ಕಾರ್ಯಕ್ರಮಗಳಿಗಾಗಿ ಜನರು ರಸ್ತೆಯಲ್ಲಿ ಜಮಾಯಿಸಿದಾಗ ಆಂಬ್ಯುಲೆನ್ಸ್ ಸಿಕ್ಕಿ ಹಾಕಿಕೊಳ್ಳುವುದನ್ನು ನೋಡಲು ತುಂಬಾ ದುಃಖವಾಗುತ್ತದೆ. ಯಾವುದೇ ಧರ್ಮದವರು ಧ್ವನಿವರ್ಧಕಗಳನ್ನು ತಪ್ಪಾಗಿ ಬಳಸಬಾರದು ಎಂದು 2013ರಲ್ಲಿ ಕಾನೂನು ಮಾಡಲಾಗಿದೆ. ಬಿಜೆಪಿಯನ್ನ ಮೆಚ್ಚಿಸಲು ನಾನು ಈ ಹೇಳಿಕೆ ನೀಡಿದ್ದೇನೆ ಎಂದು ಯಾರಾದರೂ ಭಾವಿಸಿದರೆ ನಾನೇನು ಮಾಡಲು ಸಾಧ್ಯವಿಲ್ಲ. ನನ್ನ ಹೇಳಿಕೆಯನ್ನ ಜನರು ಸಾಮಾಜಿಕ ದೃಷ್ಟಿಕೋನದಿಂದ ನೋಡಬೇಕೇ ಹೊರತು ಧಾರ್ಮಿಕ ದೃಷ್ಟಿಕೋನದಿಂದಲ್ಲ ಎಂದಿದ್ದರು ಸೋನು.